Kannada ಇಂಡಸ್ಟ್ರಿಯಲ್ಲಿ daali dhananjay ಬ್ರೇಕ್ ಪಡ್ಕೊಂಡು ಈಗೀಗ ಒಳ್ಳೆ ಸಿನಿಮಾಗಳನ್ನು ಕೊಡ್ತಾ ಇದ್ದಾರೆ. ಅವರು ಈ ಹಿಂದೆ ಸಾಕಷ್ಟು ಸಿನಿಮಾಗಳನ್ನು ಸಹ ಮಾಡಿದ್ದಾರೆ. ಸೊ ಇವತ್ತು daali dhananjay ಅವರು ಮಾಡಿದ ಫ್ಲಾಪ್ ಆದ ಸಿನಿಮಾಗಳು ಯಾವ್ಯಾವು ಅನ್ನೋದರ ಬಗ್ಗೆ ಮಾತಾಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಗಂಟೆಯನ್ನು ಕೂಡ ಬಾರಿಸ್ಬಿಡಿ, ಏಕೆಂದರೆ ಇದೇ ತರಹದ ಮತ್ತಷ್ಟು ಡಿಸ್ಕಷನ್ ಜೊತೆಗೆ ಭೇಟಿಯಾಗ್ತಿರೋಣ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಾನು ನಿಮ್ಮ ಕಡೆಯಿಂದ ಬಯಸೋದು ಒಂದು ಲೈಕ್ ಮಾತ್ರ, ಅದನ್ನು ಕೂಡ ಕೊಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ. boxer ಇದು ಎರಡು ಸಾವಿರದ ಹದಿನೈದರಲ್ಲಿ daali dhananjay, ಕೃತಿಕಾ ಜೈಶಂಕರ್ ಅವರ ಮುಖ್ಯ ಪಾತ್ರದಲ್ಲಿ ಬಂದಂಥ ಸಿನಿಮಾ. ಪ್ರೀತಮ್ ಗುಬ್ಬಿಯವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ರು. ಸಿನಿಮಾದ ರಿಸಲ್ಟ್ ಫ್ಲಾಪ್. Jessie ಇದು ಪವನ್ ಒಡೆಯರ್ ಅವರ ನಿರ್ದೇಶನದಲ್ಲಿ daali dhananjay, ಪಾರುಲ್ ಯಾದವ್ ಅವರ ಮುಖ್ಯ ಪಾತ್ರದಲ್ಲಿ ಬಂದಂಥ ಸಿನಿಮಾ. ಈ ಸಿನಿಮಾ ಎರಡು ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ರಿಲೀಸ್ ಆಗಿತ್ತು. ಬಟ್ ಸಿನಿಮಾ ಫ್ಲಾಪ್ ಆಗಿ ಸಾಬೀತಾಯಿತು. ಟ್ವೆಂಟಿ ಒನ್ ಅವರ್ಸ್ ಇದು ಜೈಶಂಕರ್ ಪಂಡಿತ್ ಅವರ ನಿರ್ದೇಶನದಲ್ಲಿ daali dhananjay, ದುರ್ಗಾ ಕೃಷ್ಣ ಅವರ ಮುಖ್ಯ ಪಾತ್ರದಲ್ಲಿ ಬಂದಂಥ ಸಿನಿಮಾ. ಈ ಸಿನಿಮಾ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಿಲೀಸ್ ಆಗಿತ್ತು. ಬಟ್ ಸಿನಿಮಾ ಫ್ಲಾಪ್ ಆಗಿ ಸಾಬೀತಾಯಿತು. bairaagie ಇದು ವಿಜಯ್ ಮಿಲ್ಟನ್ ಅವರ ನಿರ್ದೇಶನದಲ್ಲಿ ಬಂದಂಥ ಸಿನಿಮಾ. daali dhananjay ಮತ್ತು ಶಿವರಾಜ್ ಕುಮಾರ್ ಅವರು ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಈ ಸಿನಿಮಾ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಿಲೀಸ್ ಆಗಿತ್ತು. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ತೋತಾಪುರಿ ಇದು ವಿಜಯ್ ಪ್ರಸಾದ್ ಅವರ ನಿರ್ದೇಶನದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ daali dhananjay ಅವರ ಮುಖ್ಯ ಪಾತ್ರದಲ್ಲಿ ಬಂದಂಥ ಸಿನಿಮಾ. ಜಗ್ಗೇಶ್ ಅವರು ಮತ್ತು ಅದಿತಿ ಪ್ರಭುದೇವ ಅವರು ಕೂಡ ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಬಟ್ ಸಿನಿಮಾದ result flop. Once upon a time in Jamaligudda ಇದು ಕುಶಾಲ್ ಗೌಡ ಅವರ ನಿರ್ದೇಶನದಲ್ಲಿ daali dhananjay, ಅದಿತಿ ಪ್ರಭುದೇವ ಅವರ ಮುಖ್ಯ ಪಾತ್ರದಲ್ಲಿ ಬಂದಂಥ ಸಿನಿಮಾ. ಈ ಸಿನಿಮಾ ಕೂಡ ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ರಿಲೀಸ್ ಆಗಿತ್ತು. ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಸೊ ಇವಿಷ್ಟು daali dhananjay ಅವರ ಫ್ಲಾಪ್ ಆದ ಸಿನಿಮಾಗಳ ಲಿಸ್ಟ್. ಮೊದಲಿಗೆ ಟಗರು ಸಿನಿಮಾದ ಮೂಲಕ daali dhananjay ಅವರು ಒಂದು ಬ್ರೇಕನ್ನು ಪಡ್ಕೊಂಡಿದ್ರು. ಬಟ್ ಅದಾದ ನಂತರ ಕೆಲವು ಸಿನಿಮಾಗಳನ್ನು ಬಿಟ್ಟರೆ ನಂತರದ ಸಿನಿಮಾಗಳು ಫ್ಲಾಪ್ ಸಾಬೀತಾಗ್ತಾ ಇದ್ದಾವೆ. ಸೊ ಅವರು ಸ್ವಲ್ಪ ಯೋಚನೆ ಮಾಡಿ ಸ್ಕ್ರಿಪ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಮುಂದೆ ತುಂಬಾ ಕಷ್ಟ ಆಗುತ್ತೆ ಅನ್ನಬಹುದು. ಸೊ daali dhananjay ಅವರ ಫ್ಲಾಪ್ ಸಿನಿಮಾಗಳಲ್ಲಿ ನಿಮ್ಮನ್ನು ಡಿಸಪಾಯಿಂಟ್ ಮಾಡಿದ ಸಿನಿಮಾ ಯಾವುದು ಅನ್ನೋದನ್ನು ಕೆಳಗಡೆ ಬರೆದು ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆಯಲ್ಲಿ ಸಿಗ್ತಾ ಇರೋಣ.